ಅದಕ್ಕೆ ಕರೆಸ್ಯಾರು ಶಿವಶಕ್ತಿ ಒಕ್ಕವಾದಕ್ಕೆ ಅಷ್ಟ ಮಾಡ್ಬೇಕಾಗೈತಿ.
ಹಾ ವಾಕ್ವಾದ. ಹೌದು ಖರೆ.
ಏನ್ ಇಲ್ಲೇನು ಬಂದು ಏನು ಬಿಗ್ತನ ಮಾಡಂಗಿಲ್ಲ.
ಇಲ್ಲ.
ಹಾ, ಎಟ್ರ ತಕ ಕೆಲಸ ಡ್ಯೂಟಿ ನಮ್ಮದ?
ಹಾ ಹಾ ಐದಿರ್ತಾರ.
ಐದರ ತಕ.
ಹೌದು ಖರೆ.
ಅಟ್ರ ಒಳಗನ ಬೆಳಕ ಹಚ್ಕೊಂಡು ಹೋಗ್ಬೇಕಾಗ್ಯದ ತಮ್ಮ.
ಹೌದು ಖರೆ ಅದ ಮಾತ.
ಈ ಸಂಸಾರ ಅನ್ನುವಂಥದ್ದು ಹೆಂಗ ಮೂರು ದಿವಸದ ಬಾಜಾರ್ ಅಂತಾರಲ್ಲ, ಆ ಮೂರು ದಿವಸದ ಬಾಜಾರಾಗನ ಈಗ ಭವ ಗೆದ್ದು ಹೆಂಗ ಹೋಗೋದೈತಲ್ಲ, ಈಗ ಐದು ಗಂಟೆ ತಕ ನೋಡುನು ಅವ್ರಿಗೆ ನಮ್ಮ ಕುಸ್ತಿ ಹೆಂಗೆ ಹೆಂಗೆ ನಡಿತೈತಿ.
ಹಾ ಹಾ ಹೋಗ್ಬೇಕಾಗ್ಯದ. ನಡೀತದ್ರಿ.
ಅದಕ್ಕೆ ಈಗೇನು ಹೇಳತ್ಯಾರು?
ಏನ್ ಹೇಳ್ತಾರ್ರಿ?
ಅದಕ್ಕೆ ಯಾವ ನಮ್ಮ ಬಾಳೆಗೇರಿ ಅಪ್ಪನ ವಸ್ತಾದ್ರು ಒಂದು ಮಾತು ಹೇಳ್ತಾರ, ಬಾ ತಾಯಿ ಸರಸ್ವತಿ ಕಂಠದಲ್ಲಿ ಮಾಡ ವಸ್ತಿ, ಪ್ರತಿ ಒಂದ ಕೂಸಿನ ಹಿಡ್ಕೊಂಡ ಮುಪ್ಪಾವಸ್ಥೆ ಆಗುವಂತ ಮಾನವಗ ಸಹಿತ ಮೊದಲು ಮಾಡಿ ಗಂಡ ಆಗಲಿ ಅಂದ ಹೆಣ್ಣಾಗಲಿ ಸರಸ್ವತಿ ಬೇಕು.
ಏ ಹಾ ಮಾಡವಸ್ತಿ. ಹಾ ಹಾ ಯಾ ಹಾ ಬೇಕು.
ವಿದ್ಯಾ ಬುದ್ಧಿ ಕೊಟ್ಟ ಕಾದ ಕಾಪಾಡುವಂತ ದೇವತೆ ಯಾರಪ್ಪ ಅಂದ್ರ ಸರಸ್ವತಿ ಆಕಿ ಬೇಕು.
ಸರಸ್ವತಿ.
ಆಕಿರ್ಲಾರ್ದ ಆಕಿ ನಾಲಿಗೆ ಮ್ಯಾಗ ಇರ್ಲಾರ್ದ ಶಬ್ದ ಬರ್ಲಾಕ ಸಾಧ್ಯ ಇಲ್ಲ.
ಬರುದಿಲ್ಲ ಬರುದಿಲ್ಲ, ಸಾಧ್ಯವಿಲ್ಲ.
ಅದಕ್ಕೆ ಹೇಳ್ತಾರ ತಮ್ಮ, ಮೊದಲ ನಾಲಿಗೆ ಮ್ಯಾಲ ಸರಸ್ವತಿ ಸ್ಥಾಪನೆ ಇತ್ತಂದ್ರ ಅಲ್ಲಿ ಎಂಥವಿದ್ದವ್ ಸಹಿತ ಮಾತಾಡ್ಲಕ ಬೇಕ.
ಹೇ ಹಾ ಹೌದು, ಮಾತಾಡ್ತಾನೆ ಮಾತಾಡ್ತಾನೆ.
ಅಂತ ಕಾಳಿದಾಸ ಮಂದೆಲ್ಲ ಕೂತ್ಕೊಂಡು ಸಿಕ್ಕಂಗ ಬೇಯ್ತಿದ್ರು, ಏನು ಮಳ್ಳೈತ್ಯೋ ಏನು ಮಳ್ಳೈತ್ಯೋ ಮಳ್ಳೈತಿ, ಇದಕ್ಕ ಏನು ತಿಳಿಯಂಗಿಲ್ಲ, ಓದಬಲ್ಲವಲ್ಲ ತಿಳಿದವಲ್ಲ ತಂದಾಗ ಸ್ವತಃ ಕಾಳಿದಾಸ ಕೂತ್ಕೊಂಡ ಕಾಳಿಕಾದೇವಿದ ನಾಮಸ್ಮರಣೆ ಮಾಡ್ಲಕತ್ತ.
ಹಾ ಹಾ ಹೌದು ಹೌದು ಹೌದು. ಹಾ ಹಾ ಹೌದು, ಸ್ತೋತ್ರ ಮಾಡ್ಯಾನ್ರಿ.
ಏನಂತೇಳಿ, ತಾಯಿ ಎಲ್ಲಾರು ನನ್ನ ಮಳ್ಳ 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 ಅಂತೇಳಿ ಕರಿತಾರ, ನಾ ಹೆಂಗ ಮಾಡ್ಲೇವ, ನಾ ಜಗತ್ತಿನೊಳಗ ಶಾನಿಯಾಗಿ ಉದ್ಧಾರ ಆಗ್ಬೇಕಾದ್ರ ನಿನ್ನಿಂದ ನಾ ಆಗತ್ತನೋ, ನೀ ಜರ್ಕರ್ ನನ್ನ ಮುಂದೆ ಪ್ರಕಟ ಆಗಿ ನನಗೆ ವಿದ್ಯಾ ಬುದ್ಧಿ ಕೊಟ್ರೆ ಮಾತ್ರ ನಾ ಮುಂದಕ್ಕೆ ಬರ್ತಾನೆ, ಇರ್ಲಿಕ್ಕ ನನ್ನ ಪ್ರಾಣ ಕೊಡ್ತಾನೆ ನಾ ಕಾಲಿಗೆ ಬಡ್ಕೊಂಡಂದ.
ಏನಂತ ಬಾ? ಹಾ ಹಾ ಆಗ್ಬೇಕಾಗ್ಯದ. ಹೌದು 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 ಸಿದ್ಧಾಗ.
ಅವಾಗ ಭಕ್ತರಿಂದ ಹುಚ್ಚ ಇರ್ಲಿ, ಇಂದ ಶಾನ್ಯನ ಇರ್ಲಿ, ಇಂದ ದಡ್ಡ ಇರ್ಲಿ, ಕರೆದವ್ರಿಗೆ ಬರಬೇಕಾಗ್ತದ, ಬಿಡ್ಲಾಕ ಬರಂಗಿಲ್ಲ.
ಹಾ ಏನೇ ಇರ್ಲಿ. ಹೌದು, ಬರ್ತಾಳ ಬರ್ತಾಳ ತಾಯಿ ಬರ್ತಾಳ.
ಸ್ವತಃ ಕಾಳಿಕಾದೇವಿ ಬಂದ ಯಾವಾಗ ನಾಲಿಗೆ ಮ್ಯಾಗ ಬರದಳ ಅವಾಗ ಹುಚ್ಚಿದ್ದ ಹೋಗಿ ಶಾನ್ಯಾಗಿ ನಿಂತಾನೆ.
ಹಾ ಹಾ
ಯಾರಿಂದ?
ಹಾ ತಾಯಿಯಿಂದ.
ತಾಯಿದಿಂದ.
ಹೌದು
ಅದಕ್ಕೆ ಅವರು ಶಾನೆ ಅದಾರಿಪ್ಪ. ಮೌಲಕಕ್ಕ ಅಂದ್ರೆ ಏನ ಸಣ್ಣದ ಗಡಿ ಅಲ್ರಿ, ನೋಡ್ಲಕ್ಕೂ ಎಷ್ಟು ದೊಡ್ಡದದಲ್ಲ ಗಡಿಗೆ ಅಷ್ಟು ನೋಡ್ಲಕ್ಕ ಅವನು ಹಂಗೆ ವಿಷಯನೂ ಅಷ್ಟು ದೊಡ್ಡವನದವ್ರಿ.
ಹೌದು. ಇಲ್ಲ ಇಲ್ಲ ಇಲ್ಲ. ಏ ಫುಲ್ ಅದ್ರಿ ತೆಗದ.
ಹಾ, ಅಗದಿ ಯಾರ ಕಡೆ ಏನ ಹೇಳ್ಸ್ಕೊಳಂಗಿಲ್ಲ.
ಹಾ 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 ಇಲ್ಲ ಇಲ್ಲ ಇಲ್ಲ.
ಹಾ, ಅದಕ್ಕೆ ಕೇಳಿದಂಥದೆಲ್ಲ ಹೇಳಂತವ್ರದಾರಪ್ಪ.
ಹೇಳ್ರಿ.
ಅದಕ್ಕೆ ಈಗ ಏನು ಮಾಡ್ಬೇಕಾಗೈತಿ ಶಿವಶಕ್ತಿ ಒಕ್ವಾದಂದ್ರ?
ಹೌದು, ಹಚ್ಬೇಕಾಗ್ಯದಲ್ರಿ.
ಶಿವಶಕ್ತಿ ಒಕ್ವಾದಂದ್ರ ಹೆಂಗ ಮಾಡ್ಬೇಕಾಗೈತಿಪ್ಪ ಅಂದ್ರೆ, ಇವತ್ತ ಹೊತ್ತ ಮುಣಗುತಕ ತಮ್ಮ ಇಲ್ಲಿ ಹಾಲಳ್ಳಿ ಊರಾಗ ಪುಣ್ಯತಿಥಿ ನಿಮಿತ್ತವಾಗಿ ನಮ್ಮನ್ನ ಅವ್ರನ್ನ ಕಾರ್ಯಕ್ರಮ ಕರೆಸ್ಯಾರಂದ್ರ, ಇವತ್ತ ಹೊತ್ತ ಮುಣಗುತಕ ಶಿವಶಕ್ತಿ ಒಕ್ವಾದ ಮಾಡಿದ್ರೆ ಹೆಂಗ ಮಾಡಿರ್ಬೇಕಪ್ಪ ಅಂದ್ರೆ, ಒಟ್ಟ ಏನ ಪರಮಾತ್ಮ ನಿರಾಕಾರ ನಿರ್ಲಿಪ್ತ ಏನ ಕರುಣಾಮಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಆಗಿರುವಂತ ಪರಮಾತ್ಮ, ಪರಮಾತ್ಮದಿಂದ ಅಷ್ಟ ಸೃಷ್ಟಿಯಾಗ್ಯದೋ ಏನ ಪರಮಾತ್ಮಗ ಸಂಭಾಗ ಶಕ್ತಿ ಸಹಾಯ ಇಲ್ಲದನ ಸೃಷ್ಟಿ ಮಾಡ್ಕೊಂಡಾನೋ, ಏನ ಸಹಾಯ ಅದು ತಗೊಂಡ ಸೃಷ್ಟಿ ಮಾಡ್ಯಾನೋ, ತಮ್ಮ ಈಗ ತಾಯಿ ತಂದಿ ಪ್ರತಿ ಒಂದಕ್ಕೂ ತಾಯಿ ತಂದಿ ಬೇಕ ಇಲ್ಲ ನಂಗಿಲ್ಲ.
ಹೆಂಗವ? ಹೌದು, ಕರ್ಸ್ಯಾರ್ರಿ. ಹೆಂಗವ? ಹಾ ಪರಮಾತ್ಮ. ಹೌದು ಹೌದು, ಬೇಕಲ್ಲ ಮಾಡ್ಯಾನು. ಹೌದು, ಬೇಕಲ್ರಿ. ಹಾ ಹಾ
ಯಾಕಂದ್ರೆ ತಾಯಿ ತಂದಿ ಬೇಕ. ತಾಯಿ ತಂದಿ ಇದ್ದಾಗ ನಾವಾಗ್ಲಿ ನೀವಾಗ್ಲಿ ಜಗ ಕಂಡಿವ.
ಹೌದು, ಬರ್ಬೇಕಾಗ್ಯದ.
ಆದ್ರ ಆ ತಾಯಿ ತಂದಿ ಒಳಗ ಸ್ವಲ್ಪ ಫರಕ್ ಐತಿಪ.
ಹಾ ಹಂಗ್ರಿ ಹೆಂಗವ?
ತಾಯಿ ತಂದಿ ಬೇಕು, ಆದ್ರ ತಂದಿಕಿತ್ತನು ತಾಯಿ ಒಂದು ಗುಂಜಿ ಹೆಚ್ಚಾಗ್ತದ, ಖರೆ ಕಮ್ಮಿ ಆಗ್ಲಕ್ಕ ಬರಂಗಿಲ್ಲ.
ಖರೆ. ಹಾ ಹಾ ಬರುದಿಲ್ಲ ಬರುದಿಲ್ಲ. ಹೌದು,
ಅದಕ್ಕ ಅವ್ರ ಅಪ್ಪನ ಬೆಳಸ್ಲಕ್ಕ ಬಂದಾರಲ್ರಿ ಇವತ್ತ.
ಬಂದಾರ್ರಿ ಬಂದಾರ್ರಿ.
ಅದಕ್ಕ ತಾಯಿ ತಂದಿ ಬೇಕು ಇಲ್ಲ ಅಂದಿಲ್ಲ, ಆದ್ರೂ ತಂದೆಕಿತ್ತನು ತಾಯಿ ಒಂದು ಗುಂಜಿ ಹೆಚ್ಚಾಗ್ತದ ಖರೆ ಕಮ್ಮಿ ಆಗ್ಲಕ್ಕ ಬರಂಗಿಲ್ಲ.
ಹೇಳ್ರಿ. ಹೌದು, ಆಗ್ತಾಳ ಆಗ್ತಾಳ, ಬರುದಿಲ್ಲ, ಖರೆ ಅದ.
ಅದಕ್ಕ ನೋಡು ಸಣ್ಣಂಗೀಗ ಎದ್ದ ಸ್ತೋತ್ರ ಪದ ನಡ್ದತಿ, ನಡಿಲ್ ನೋಡು.
ಹೇಳ್ರಿ. ಹೌದು, ಈಗ ಚಾಲು ಹೋಗ್ಯಾವಲ್ರಿ, ಹೋಗಲ್ರಿ.
ತತ್ವಸಾರ ಮಾತು ನಿನಗ ಗೊತ್ತ ಮಾಡಿ ಹೇಳತಿ,
ಹೌದು.
ಏ ಚಿತ್ತ ಕೊಟ್ಟ ಕೂತ ಕೇಳೋ ಕವೇಶ್ವರ. ಏ ಹೇಳಿದರ ಕೇಳುವ ಅಲ್ಲಿ ಹೋಗ್ತಿದೆ, ನೀ ಹೋಗ ದಾರಿ ಒಂದ ಪರ್ಬ ಬಂದ ನಿರ್ಧಾರ.
ಯಾವಲ್ಲೇ ಗಾಗಿಯಾಗ
ಏ ಹೇಳಿದರ ಕೇಳುವ ಅಲ್ಲಿ ಹೋಗ್ತಿದೆ, ನೀ ಹೋಗೋ ದಾರಿ ಒಂದ ಪರ್ಬ ಇಂದ ನಿರ್ಧಾರ.
ಯಾವಲ್ಲೇ ಬಾರ ಕೇಳೋ ನೇರಧಾರ
ಹೋದಗಿನ ಒಳಗಿಂದ ಹುಟ್ಟಿ ಬಂದವ,
ಅವನೇನ
ಹೋದಗಿನ ಒಳಗಿಂದ ಹುಟ್ಟಿ ಬಂದವನೇನು ಹುಟ್ಟಿ ಬಂದವ.
ಒಳಗೇನ ಹೊಟ್ಟೆ ಬಂದವನೇನ ಹೊರಗೇನ ಒಳಗಿಂದ ಆ
ಹುದಗಿನೊಳಗಿಂದ ಹುಟ್ಟಿ ಬಂದ ಅಂಜಿಕೆ ನಮೋ. ಏ ಹಿಂದ ಸತ್ತಂಗ್ ಸಾಯ್ಬ್ಯಾಡೋ ನೀಮೋ. ಏ ಮೂರ ದಿನದ ಬಾಜಾರ ಮಾಡಿಕೋ, ಸಮೇಧಮೆ ಭಾವಗುಣ ತಿಳದೇನ್ ನಿನಗ ಹೊಳದೇಂದ.
ಮಾಡಿಕೊರ ವ್ಯಾಪಾರ ಆದಿಯಾಗ ಗಾಗಿಯಾಗ
ಹಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೆಟ್ಟ. ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ.
ಏ ಸುತ್ತಿ ಜನ್ಮ ಮಾಯದ ಬಲಿ ಒಂದ ದಿನ ಜಾಂತರ್ಲಾಗ ಒಗದೆ ಒಪ್ಪ ರಾಟಿ ಜೀಗ.
ಹೋಗದ ಖಾಲಿ ರಾಟಿದಿಂದ ಆಗ ಆಗ
ನಿನ್ನ ಮನೆಯ ಮಾಡಲಿಲ್ಲೋ ಗಟ್ಟಿ,
ಮಾಡಲಿಲ್ಲ ಘಾಟಿ ಮಾಡಲಿಲ್ಲ ಘಾಟಿ ಆ
ತಟ್ಟಿ ತಾಳ ಹರದ ಮೂರ ಬಟ್ಟಿ.
ಬಾಟೆಯಾಗ ಆಗಿಯಾಗ
ಒಂದ ದಿನ ಹೋಗುದ್ರಿ ಗುಳೆ ಕಟ್ಟಿ,
ಗೋಳೆ ಕಟ್ಟೆ ಹೋಗೋದು ಗೋಳೆ ಕಟ್ಟೆ ಗೋಳೆ ಕಟ್ಟೆ ಹೋಗೋದು ಗೋಳೆ ಕಟ್ಟೆ ಆ
ಹರಿತಾರೋ ಉಡ್ದಾರ ಲಂಗೋಟಿಯ.
ಆಗ ಆಗ ಆ
ಬಂದು ಬಳಗ ನಿನ್ನ ಸೊತ್ತ ಯಾರಿಲ್ಲೋ ತಿಳಿ ಮಾತ.
ಇಲ್ಲ
ಏ ಗಟ್ಟಿ ಮನಿ ಕಟ್ಟಿಸಿದ್ಯೋ ಕಾಯಾಪುರ. ಏ ಹೇಳಿದಾರ ಕೇಳುವಲ್ಲೇ ಹೋಗ್ತಿದೆಯ.
ಯಾವಲ್ಲೇ ನೀ ಹೋಗುದಾರಿ ಒಂದ ಬರಬಾರ ಇಲ್ಲ ನಿರ್ಧಾರ.
ಏನ್ ಹೇಳ್ತಾರ ತಮ್ಮ?
ಏನ್ ಹೇಳ್ತಾರವ?
ತತ್ವಸಾರ ಮಾತು ನಿನಗೆ ಗೊತ್ತು ಮಾಡಿ ಹೇಳತೀನ, ಚಿತ್ತಿಟ್ಟ ಕುತ್ತ ಕೇಳು ಕವೇಶ್ವರ.
ಕವೇಶ್ವರ
ಹೇಳಿದರ ಕೇಳುವಲ್ಲಿ ಹೋಗ್ತೀದಿ ಯಾವಲ್ಲಿ, ನೀ ಹೋಗು ದಾರಿ ಒಂದ ಪರಬಾರ.
ಯಾವಲ್ಲಿ? ಹಾ ಹೌದು, ಪರಬಾರದ.
ಅಂದ್ರೆ ಏನೋ ಇಲ್ಲಾದ್ರೂ ತಮ್ಮ ಕರಿಲಾರ್ದವ್ರ ಮನೆಗೆ ಕಳಸ್ಗಿತ್ತಾಗಿ ಬರುದು ಹೆಣ್ಣಿಂದ ಅಲ್ಲ.
ಹೆಂಗವ ಹೇಳಿ. ಹಾ ಅಲ್ಲ,
ಈಗೇನು ಅಪ್ಪನ ಬೆಳೆಸಲಕ್ಕ ಬಂದರಿಲ್ಲ, ಕರಿಲಾರ್ದವ್ರ ಮನೆಗೆ ಕಳಸ್ಗಿತ್ತಾಗಿ ಬಂದವನ ನೀನು.
ಹೌದು ಬಂದಾರಲ್ರಿ. ಹೌದು
ಅಂತರಂಗದೊಳಗಾದ್ರೂ ಬಂದವನ ನೀನು, ಬಹಿರಂಗದೊಳಗಾದ್ರೂ ಬಂದವನ ನೀನು.
ಹೌದು, ನೀನೇ ಬಂದಿದಿ.
ನೀನಾಗೆ ಬಂದಿ, ನಾ ಬಂದಕ್ಕೆ ಅಲ್ಲ.
ಅಲ್ಲ ಹೇಳ್ರಿ.
ಅದಕ್ಕ ಯಾವ ಈ ಜೀವಾತ್ಮ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಬರ್ಬೇಕಾದ್ರ ತಮ್ಮ ತಾ ಮಾಡಿರುವಂತ ಕರ್ಮ ಕಳ್ಕೊಲಕ ಹಿಂದಕಿನ ಜನ್ಮದಾಗ ತಾ ಮಾಡಿರುವಂತ ಕರ್ಮ ಕಳ್ಕೊಲಕ ತಾನಾಗೆ ಹುಡುಕ್ಯಾಡ್ಕೋತ ಬಂದ ಶರೀರ ಅನ್ನುವಂತ ಹ್ಯಾಣತಿ ಎಲ್ಲಿದಾಳಕಿ ಕೈಕಾಲ ಬಿದ್ದು ಒಳಗ್ ಹೊಕ್ಕ ಕೂತ ಬಾಡಿಗೆ ಎತ್ತಿನಂಗ ದಗದ ನಡಿಸ ನೀವು ಮಗ ಒಳಗ.
ಹೌದು ಹೌದು, ಹ ಹೆಂಗವ? ಹೌದು, ಹಾ ಹಾ ಬಂದಲ್ಲ. ಹೌದು ಹೌದು, ನಡ್ಸ್ಯಾನ ಖರಿ ಅದವ ನಡ್ಸ್ಯಾನ.
ಏನೋ ಕರಿಲಾರ್ದವ್ರಿಗೆ ನಿನ್ನೇನ ಕರೆದಿಲ್ಲ, ಬಾರಪ್ಪ ಕುಂಡ್ರ ನನ್ನ ಮನಿ ಒಳಗ ನಿನಗ ಅಂದಿಲ್ಲ, ಕರ್ಮ ಕಳ್ಕೋಬಾರೋ ಅಂತ ಕರೆದಿಲ್ಲ, ನನ್ನ ಉದ್ಧಾರ ಮಾಡಬಾರೋ ಅಂತ ನಿನ್ನ ಕೈಕಾಲಿಗೆ ಬಿದ್ದಿಲ್ಲ.
ಹೌದು, ಇಲ್ಲ ಅಂದಿಲ್ಲ, ಕರೆದಿಲ್ಲ, ಇಲ್ಲ.
ನಿನ್ನ ಹಿಂದಕಿನ ಜನ್ಮದಾಗ ಮಾಡಿರುವಂತ ಕರ್ಮ ಕಳ್ಕೋಬೇಕಾದ್ರೆ ಯಾವಾಗ ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡಿ ಬಂದ ಒಳಗ ವಸ್ತಿ ಒಗದದೆಯಲ್ಲ, ನನ್ನ ಅಧೀನದೊಳಗ ನನ್ನ ಒಳಗ ನೀ ಅದಿ, ನಿನ್ನ ಒಳಗ ನಾ ಇದ್ದಕ್ಕೆ ಅಲ್ಲ.
ಹ ಹ ಇಲ್ಲ ಇಲ್ಲ ಇಲ್ಲ. ಹೌದು.
ಇಲ್ಲಿ ಆದ್ರೂ ನನಗ ನಾಲ್ಕು ತಿಂಗಳು ನೀ ಸಣ್ಣವನೇ.
ಹಾ ಹೆಂಗವ ಹೇಳ್ರಿ.
ಅದಕ್ಕೆ ಹೇಳ್ತಾರೋ ತಮ್ಮ, ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ ತಮ್ಮ, ನನಗ ನೀನು ಗಂಡೇನೋ.
ಹ ಕಂಡೇನು? ಹೌದು
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೌದು.
ಯಾಕಡಿ ಈ ಕಡೆ ನಡಬಾರದು, ಈ ಕಡೆ ಇದಕ್ಕೆ ಮೊದಲು ಅಲ್ಲ.
ಹ ಐದು ಕಡೆ ಆಯ್ತದು. ಹೌದು. ಅಲ್ಲ ಹೇಳ್ರಿ.
ಅದಕ್ಕೆ ಜೀವಾತ್ಮ ಆದರೂ ಸಹಿತ ತಾನಾಗೆ ಹುಡುಕ್ಯಾಡ್ಕೊಂಡ ಬಂದ ತನ್ನ ಕರ್ಮ ಕಳ್ಕೊಲಕ ತಾನಾಗೆ ಬಂದತಿ ಅಂತ ನಮ್ಮದು ವಾದ ಐತಿ.
ಬಂದು ಐತಿ.
ಯಾವ್ದ್ಯಾಕ ಆದಿತ್ತು, ನನ್ನ ಜೀವಾತ್ಮ ಬಂದಿಲ್ಲ ಹೋಗಿಲ್ಲ, ಯಾರಿಗೆ ಅವ ಸಿಕ್ಕೇ ಇಲ್ಲ, ಅವ ಉಣಾವಲ್ಲ ತಿನ್ನಾವಲ್ಲ ಸಾಯಮಿಲ್ಲ ಜನನಿಲ್ಲ ಮರಣಿಲ್ಲ.
ಹ ಹ ಸಿಕ್ಕೇ ಇಲ್ಲ. ಹೇಳು.
ಹಿಂಗೇನ್ರಿ ನಿಮ್ಮದು ವಾದ ಇತ್ತಂದ್ರೆ ನೀವು ವಾದ ಮಾಡಬಹುದು.
ಮಾಡ್ಬೇಕಲ್ಲ
ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡ.
ಗಂಡ.
ಇವತ್ತು ವಾದ ಇಡೋನು, ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡ.
ಹೌದು. ಹೌದು, ಇದೇ ಹೇಳಿ.
ಹಾ, ಏನ ಅದನ್ನ ಹುಡುಕ್ಯಾಡ್ಕೋತ ಇದು ಬಂದತಿ, ಇದು ಆದ್ಬೇಕತ್ ಇದು ಹೋಗೈತಿ, ಇಷ್ಟ ವಾದ ಹಾಕೋತ ಹೋಗ್ಲಿ ನೋಡು ಏನೇನು ಹೇಳ್ತಾರ ಬಂದ್.
ಹೋಗಿ ಆಯ್ತು, ಇಟ್ಟೇ ಆಗ್ಲಿ ಹೋಗ್ಲಿ. ಹಾ
ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀಜ,
ಹೌದು.
ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ.
ಅರೆ ಕೋಣೆ
ಏ ಸರಸ್ರೂಪ ರಸಗಂಧ ಹೋಗತಾವ, ಬ್ಯಾರೆ ಇಂದ್ರಿಗಳ ಮಾಡಿ ಕ್ವಾರ ಗೋರತ.
ಗಂಧ ಒಂದ ಒಂದ ಗೊರ ಗೊರತಾರಿಯಾಗ ದಾರಿಯಾಗ
ರಜಗುಣ ಬ್ರಹ್ಮಸ್ಥಾನ ಹರಿದ್ಯಾಡು ಕಲ್ಪ,
ಒಂದಲ್ ಬಾರ
ಏ ಯು ಕಲ್ಪ ಅವಗುಣ ಕಳಿವಂಬತ್ತ.
ಆ
ಏ ಚೌಕಿ ಪಾರ ಕಾವಲದಾರ ಮಾಡತಾರೋ ನಿನ್ನ ಜೇ ಜುಲ್ಮೆದಿಂದ ಗಳಿಬ್ಯಾಡ ಸುಳ್ಳ.
ದೂರ ಸೊಳ್ಳೆ ಹೊತ್ತಾರಿಯಾಗ ದಾರಿಯಾಗ
ನಿಂದ ನಿನಗ ಆಗಲಿಲ್ಲ ಗೊತ್ತ ಆಗ,
ಆಗಲಿಲ್ಲ ಗ್ವಾತ ಗೆಳ ಗ್ವಾತ ಆಗಲಿಲ್ಲ ಗ್ವಾತ
ಏಸ ಯವನಿ ತಿರಗಿ ಬಂದ್ಯೋ ಮಾತ.
ಮಾತಾಜಿಯಾಗ ತಾಗಿಯಾಗ
ಗಳಿಸಿದ್ದೆಲ್ಲ ನಂದ ಅಂದಿ ಸ್ವತಃ ನಂದ,
ನಂದೆ ಅಂದೆ ಸ್ವಂತ ಕೇಳ ಸ್ವಂತ ನಂದ ಅಂದೆ ಸ್ವಂತ
ನಂದಂದ ಮಾಡಿಕೊಂಡ್ಯೋ ಘಾತ.
ಕೊಂಡೆ ಘಾತ ಜಯಾಗ ತಾಗೆಯಾಗ
ಘಾತ ಮಾತನಾರ್ಥ ತಿಳಿದ ಕೂಡ ಏಕಾಂತ, ಏ ಅಕ್ರಂತ ಜನ್ಮ ಮಾಯದ ಘೋರ.
ಕಾಂತ
ಏ ಹೇಳಿದಾರ ಕೇಳುವಲ್ಲಿ
ಕೇಳುವಲ್ಲಿ ಹೋಗದೆ ಯಾವನೇ ಹೋಗುತ್ತಾರೆ ಒಂದ ಪರಬಾರ ಇಲ್ಲ ನಿರ್ಧಾರ. ಆದಿಯಾಗ ಆದಿಯಾಗ ಆ
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ.
ಹಿಂಬಾರ. ಹೌದವ್ವ.
ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ.
ಆ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳದ ಸಂಸಾರ ಸುಖ ನಿನಗೆಲ್ಲ ಘೋರ.
ಎಲ್ಲಂಗಾಯ್ತು ಎಲ್ಲ ಘೋರ ಆದಿಯಾಗ ಆದಿಯಾಗ ಆ.
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ ಆ.
ಹೌದು ಗುಣ ಆರೇ
ಏ ಬಂಧು ಬಳಗ ಯಾರು ಇಲ್ಲೋ ಹಿಂಬಲ ಬರವ್ರ.
ಆ
ಏ ರೂಪಿನೋಳ ರೂಪ ಕೂಡಿ ನೀರಿನೋಳು ನೀರ ಗಾಳಿ ಜೋಡಿ ಜೀವ ನಿನಗೆಲ್ಲೋ ಯಾರ್ಯಾರ.
ಕೋಡಿ ಆದಿಯಾಗ ಆದಿಯಾಗ ಆ.
ಹಿಂಗೈತಿ ಅನುಭವದ ಭಾಗಿ ಅನುಭವ.
ಅನುಭವದ ಭಾಗೆ ಕೇಳುವಾಗಿ ಅನುಭವದ ಭಾಗೆ ಆ
ಅಲ್ಲಂದ ಒಂದ್ ಹಾರಿತೋ ಹೊಗಿಯ
ವಾಗೆ ಆದಿಯಾಗ ಆದಿಯಾಗ ಆ.
ಗೋಗವಾಡ ಮಾರುತಿ ಪಾದಕ್ ಹೋಗಿ
ಹೋಗಿ ಮಾರುತಿ ಪದಕ್ಕೆ ಹೋಗಿ ಪದಕ್ಕೆ ಹೋಗಿ ಮಾರುತಿ ಪದಕ್ಕೆ ಹೋಗಿ ಆ
ಕೈ ಮುಗದ ನಿತ್ಯವ ಶಿರಬಾಗಿಯ.
ಆದಿಯಾಗ ಆದಿಯಾಗ ಆ.
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವ್ರ ಹಾಡು ಮ್ಯಾಟ. ಏ ನಾಗಪ್ಪನ ಅಕ್ಷರ ಹೊಸ ತರ.
ಹೊಸ ತರ ಆ
ಏ ಹೇಳಿದಾರ ಕೇಳುವ ಅಲ್ಲಿ ಹೋಗ್ತೀರಿ ನೀ ಹೋಗೋ ದಾರಿ ಒಂದ ಇಂದ ನಿರ್ಧಾರ.
ಕೇಳುವಲ್ಲಿ ಹೋಗಂದೆ ಯಾವಲ್ಲೇ ಬಾರ ಬಾರ ಕೇಳ ನಿರ್ಧಾರ ಆದಿಯಾಗ ಆದಿಯಾಗ ಆ.
ಕ್ಯಾಲಿ ಯಾವ್ದು ಹಾಡ್ಯಾರ ತಮ್ಮ?
ನೀ ಹೌದು, ನಿನ್ನ ನಾಮವ ಹೌದು ನೋಡ್ರಿ.
ನೀ ಹೌದು ನಿನ್ನ ನಾಮವೇ, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ.
ನಿನ್ನ ನಾಮವ ಹೌದು.
ಅಂದ್ರೆ ಏನು?
ಹಾ ಹಾ ಹಾ. ಹೆಂಗ್ರಿ?
ನೀನ ಹೌದು ನಿನ್ನ ನಾಮವೇ ಹೌದು. ಹೌದು, ನಾಮ ಬರ್ತದ ಯಾವಾಗ?
ಹೌದು. ಯಾವಾಗ್ರಿ?
ನಾಮ ಬರ್ಬೇಕಾದ್ರ ತಮ್ಮ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಹೆಂಗ್ರಿ? ಐತಿ. ಹೌದು.
ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ.
ಖರೆ ಅದವ ಮಾತ.
ರೂಪ ಇದ್ದಲ್ಲಿ ನಾಮ ಬರ್ಬೇಕಲ್ಲ, ರೂಪ ಇರ್ಲಾರ್ದಂತೂ ನಾಮ ಬರ್ಲಾಕ ಬರಂಗಿಲ್ಲ.
ಬರುದಿಲ್ಲ ಬರುದು.
ಹಂಗ ಹೆಂಗ ಬರ್ತದ?
ಈಗ ಇವು ಮಾಯ್ಕದ ಸ್ಟ್ಯಾಂಡ್ ನಿಂದ್ರಿಸ್ಯಾರ ತಮ್ಮ, ಇದಕ್ಕೆ ಸ್ಟ್ಯಾಂಡ್ ಅಂತೇಳಿ ಕರಿಬೇಕಾದ್ರ ರೂಪ ಐತಿ.
ಐತಿ, ಇಲ್ಲಿ ರೂಪ ಕಾಣ್ತೈತಿ,
ರೂಪ ಐತಿ ಅನ್ನಂಟ್ಲೆ ಇದಕ್ಕೆ ಮಾಯಕ ಸ್ಟ್ಯಾಂಡ್ ಅಂತೇಳಿ ನಾಮ ಬಂದೈತಿ.
ಬರ್ಬೇಕಾಗ್ಯದ.
ಮ ರೂಪ ಇರ್ಲಿಕ್ಕಂದ್ರ ನಾಮ ಬರ್ತೈತೇನು?
ಹೆಂಗ ಬರ್ತದ? ಬರುದಿಲ್ಲ ಹಂಗ.
ಹಂಗ ನೋಡ, ರೂಪ ಅಂದ್ರ ಹೆಣ್ಣ, ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿ ಕಾಣೋ ಶೃಂಗಾರ ಹೆಣ್ಣ, ಶಬ್ದ ನೋಡಿ ನಾಲಿಗೆ ಹೆಣ್ಣ, ಶಬ್ದ ಕೇಳು ಕಿವಿಗಳ ಹೆಣ್ಣ, ನೋಡುವಂತ ಕಣ್ಣ ಹೆಣ್ಣ.
ಹೌದು, ಹೆಣ್ಣದ. ಹ ಹೌದು ಹೌದು, ಹೆಣ್ಣದ ಹೆಣ್ಣದ.
ಇದ್ರೊಳಗೆ ಬಂದು ನೀ ಕೂತದಿ, ಇದನ್ನ ಬಿಟ್ಟು ಕಡಿಯಾಕಂತೂ ನೀ ಇಲ್ಲ.
ಇಲ್ಲ ಇಲ್ಲ, ಹಾ ಇಲ್ಲಿ
ಬರ್ಬೇಕು ಇದ್ರಾಗ. ಸೋಮ ಆವ್ ಅಂದ್ರ ಆವ್, ಜಾವ್ ಅಂದ್ರ ಜಾವ್, ಊಟ ಅಂದ್ರ ಊಟ, ಬೆಟ್ಟ ಅಂದ್ರ ಬೆಟ್ಟ.
ಹೌದು,
ಏನೋ ಕುಂಡ್ರಬೇಕು ಇದ್ರಾಗ, ಉಣಬೇಕು ಇದ್ರಾಗ, ತಿನ್ನಬೇಕು ಇದ್ರಾಗ.
ಹಾ ಇಲ್ಲಿ ಅಲ್ರಿ. ಹೌದು ಹೌದು.
ಇದ್ರಾಗ ಉಂಡು ಇದ್ರಾಗ ತಿಂದು ಇದ್ರದ್ದು ಇದ್ರ ಬಡ್ಡಿ ಮುಟ್ಟಿಲ್ಲ ತಮ್ಮ.
ಹೇ ಹೇ ಹಂಗೆ ಹೆಂಗೆ ಮುಡ್ತದ್ರಿ?
ಅದಕ್ಕೆ ನೀ ಹೌದು, ನಿನ್ನ ನಾಮೇ ಹೌದು ಅಂತ ಅವ್ರು ಹೇಳತ್ತೀರಂದ್ರ ಅದಕ್ಕೆ ನಮ್ಮ ಬಾಳಗಿರಿ ಅವ್ರು ಏನು ಮಾಡಿಟ್ಟಾರಿ ಪದ ಇದಕ್ಕೆ?
ಏನ ಭಾಳ ಅದ್ರಿ ಹೇಳಿರಲ್ರಿ. ಏನ್ ಇಟ್ಟಾರ್ರಿ? ಹಾ,
ತಾಯಿ ಹವದೋ ಜಗನ್ಮಾಯಿ ಹವದೋ, ಬಾಡಿ ಬುಣಾದಿ ನಿರಾಕಾರಕ ನಿರಲಂಬ ಹವದೋ,
ತಾಯಿ ಹವದು ಜಾಗ ಮಾಯಿ ಹವದು, ಆಯ್ ತಾಯಿ ಹವದು ಜಗ ಮಾಯಿ ಹವದು, ನಿರಾಕಾರ ನಿರಾಕಾರಕ ನಿರಲಂಬ ಹವದು, ತಾಯಿ ಹವದು ಜಗ ಮಾಯಿ ಹವದು. ಆ
ಆದಿಯ ಹವದೋ
ಅದು
ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ, ಬೈಲ ಭಯಂಕರದ ಚಿಕಡೆ ಬೈಲವಾಣಿ ಹವದೋ, ತಾಯಿ
ಹವದು ಜಗ ಮಾಯಿ ಹವದು, ಏ ತಾಯಿ ಹವದು ಜಗ ಮಾಯಿ ಹವದು,
ಪಾಡ್ಯ ಬುಣಾದೆ
ನಿರಾಕಾರದ ನಿರಲಂಬಿ ಹವದು, ತಾಯಿ ಹವದು ಜಗ ಮಾಯಿ ಹವದು. ಆ
ಅಂಗದೋಳು ಲಿಂಗ ಹವದೋ, ತುಂಗಭದ್ರ ಗಂಗಾ ಹವದೋ, ಅಂಗದೋಳು ಲಿಂಗ ಹವದೋ, ತುಂಗಭದ್ರ ಗಂಗಾ ಹವದೋ, ಮಾವೀರ ಭಕ್ತಿಗೆ ಮುಕ್ತಾಂಗಿ ಹವದೋ, ತಾಯಿ
ಅದು ತಾಯಿ ಹವದು ಜಗ ಮಾಯಿ ಹವದು, ಏ ತಾಯಿ ಹವದು ಜಗ ಮಾಯಿ ಹವದು, ನಿರಾಕಾರ ನಿರಾಕಾರ ನಿರಲಂಬ ಹವದು, ತಾಯಿ ಹವದು ಜಗ
ಮೋಹದಲ್ಲಿ ಸತಿಯಳು ಹವದು.
ಹವದು.
ಏನತ್ತಾರ ನೋಡು ತಮ್ಮ, ತಾಯಿ ಹವದೋ ಜಗನ ಮಾಯಿ ಹೌದು,
ಏನಂತವ? ಹೌದು.
ಮಾವೀರ ಭಕ್ತಿಗೆ ಮುಕ್ತಾಂಗಿ ಹೌದು, ಅಂಗದೊಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು, ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದು, ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳು ಹೌದು.
ಮುಕ್ತಾಂಗಿ ಹೌದು. ಹೌದು. ಗಂಗಾ ಹೌದು. ಹೌದು ಹೌದು. ಹೌದು. ಸತಿಯಳ ಹೌದು.
ಮೋಹ ಮಾಡಿದ್ರ ಮಗಳಾಗ್ಯದ, ಮತ್ತ ಕಾಮದೃಷ್ಟಿ ಒಳಗ ಹೆಂಡತಿ ಆಗ್ಯದ, ಆಗಲ ನಿನಗ ನೀಡಿ ಕೊಡುವಾಗ ತಾಯಿ ಆಗ್ಯದ, ಕಷ್ಟ ಸುಖ ಹೇಳುವಾಗ ಅಪ್ಪನ ಅವತಾರ ತಾಳ್ಯದ.
ತಾಯಿ ತಾಯಿ ಆಗ್ಯದ. ತಾಳೆದ ತಾಳೆದ ಖರೆ ಅದವ.
ಒಂದು ಹೆಣ್ಣ ನೂರಾರು ಥರ ಅವತಾರ ತಾಳಕ ಬಂದೈತಿ, ನಿನಗೆ ಯಾವ ಅವತಾರ ತಾಳಕ ಬಂದದ?
ಹೌದು. ಬಂದದ. ಏ ಅವ್ನಿಗೆ ಏನೂ ಬಂದಿಲ್ಲ, ಏನೂ ಬರುದಿಲ್ಲ.
ಆ ನೀ ಅಲ್ಲಕ್ ಹೋಗಬೇಡ, ಅವ್ರು ಬಂದು ಹೇಳ್ತಾರ ತಮ್ಮ, ಶಾಣೆ ಅದಾರ ಅವರು ಬಿ.
ಹೇಳ್ತಾರ್ರಿ ಏನು ಏನು ತಾಳೆ ನಮ್ಮ ಅವತಾರ ಬೇಕಾರ.
ಹಾ, ಬಂದ ಯುದ್ಧಕ್ಕೆ ನಿಂತೀವಂದ್ರ ಕೈಯಾಗ ಶಸ್ತ್ರ ಇಲ್ದ ನಿಂದಿರ್ತಾರ ಯಾರ್ರಿ?
ಏ ಹೇ ಎಲ್ಲ ತರ್ಬೇಕಾಗ್ಯದ
ಮತ್ತ ಅವ್ರ ತ್ಯಾಕು ಎಲ್ಲ ಸಿಲ್ಲಕ್ಕದಾವು.
ನೋಡಮರ್ರಿ ಗೊತ್ತಾಗ್ಯದ.
ಅದಕ್ಕ ನೋಡು ನಾವು ಹೊತ್ತು ಮುಣುಗುತಕ್ಕ ಯಾವ್ಯಾವ ಲೆಕ್ಕಲೆ ಬರ್ತಾರ, ಹೆಂಗ್ ಹೆಂಗ್ ಬರ್ತಾರ.
ಹಾ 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 ಬರ್ತಾರ್ರಿ. ಹಾ
ಮೋಹದಲ್ಲಿ ಮಗಳ ಹೌದೋ, ಮದನದಲ್ಲಿ ಸತಿಯಳು ಹೌದೋ, ಸೃಷ್ಟಿಗೆ ಶೃಂಗಾರ ಸತಿಯಳ ಹವದೋ, ತಾಯಿ
ತಾಯಿ ಹವದು ಜಗ ಮಾಯಿ ಹವದು, ಏ ತಾಯಿ ಹವದು ಜಗ ಮಾಯಿ ಹವದು, ನಿರಂಜನ ನಿರಾಕಾರದ ನಿರಲಂಬ ಹವದು, ತಾಯಿ ಹವದು ಜಗ ಆರ
ಗುರು ಸಿದ್ರಂಬೈರಿಯ ಹವದೋ, ಕವಿ ಅಪ್ಪಣ್ಣ ಕವಿಗಳ ಹವದೋ, ಗುರು ಸಿದ್ರಂಬೈರಿಯ ಹವದೋ, ಕವಿ ಅಪ್ಪಣ ಕವಿಗಳ ಹವದೋ, ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹವದೋ, ತಾಯಿ ಹವದೋ ಜಗ ಮಾಯಿ ಹವದೋ, ತಾಯಿ ಹವದೋ ಜಗ ಮಾಯಿ ಹವದೋ, ಬಾಟೆ ಬುಣದಿ ನೀರ ಕಾರಕ ನೀರಲಂಬ ಹವದೋ, ತಾಯಿ ಹವದೋ ಜಗನ್ಮಾಯಿ ಹವದೋ.